ಕರ್ನಾಟಕ transgender ಪಾಲಿಸಿ ಜಾರಿ ಮಾಡುತ್ತೆ. ಆದರೆ ಅನುಷ್ಠಾನ ವಿಚಾರ ಬರುವಾಗ ಜೀರೋ ಅಂತಾನೆ ಹೇಳ್ಬೋದು. ಎಲ್ಲಿಯೂ ಅಧಿಕೃತವಾಗಿ ಒಂದು ಸಮಿತಿಗಳು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ರಚನೆ ಆಗದೇ ಇರೋದೇ ದೊಡ್ಡ ವಿಪರ್ಯಾಸ ಅಂತೇಳಿ. ನಾವು ಈ ಸಮುದಾಯ ಕೇಳ್ಕೊಳ್ಳೋದಿಷ್ಟೇ, ಪಕ್ಷಾತೀತವಾಗಿ ಈ ಸಮುದಾಯದ ವ್ಯವಸ್ಥೆಗಳಿಗೆ ಒಂದು ಸಪೋರ್ಟ್ ಮಾಡಿ ಅಂತೇಳಿ. ನಮಸ್ಕಾರ, ನನ್ನ ಹೆಸರು ಮಲ್ಲು ಕುಂಬಾರ್ ಅಂತ, ಕರ್ನಾಟಕ ಲೈಂಗಿಕ ಅಲ್ಪಸಂಖ್ಯಾತರ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಕರ್ನಾಟಕ transgender ಪಾಲಿಸಿ 2017ರಲ್ಲಿ ಕ್ಯಾಬಿನೆಟಲ್ಲಿ ಅನುಮೋದನೆಯಾಗಿ ಇಲ್ಲಿವರೆಗೂ ಯಾವ ಸ್ಥಿತಿಯಲ್ಲಿದೆ ಅಂತೇಳಿ ಅದ್ರ ಬಗ್ಗೆ ಮಾತಾಡೋಣ. 2014ರ ತೀರ್ಪಿನ ಅನುಗುಣವಾಗಿ ನಮಗೆ ಕರ್ನಾಟಕದಲ್ಲಿ 2017ರಲ್ಲಿ ಇದೇ ಸರ್ಕಾರ ಕರ್ನಾಟಕ transgender ಪಾಲಿಸಿ ಜಾರಿ ಮಾಡುತ್ತೆ. ಆದರೆ ಅನುಷ್ಠಾನ ವಿಚಾರ ಬರುವಾಗ ಜೀರೋ ಅಂತಾನೆ ಹೇಳ್ಬೋದು. ಆ ಪಾಲಿಸಿಯ ನೋಡಲ್ ಏಜೆನ್ಸಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು ಅಲ್ಲಿ ಸಚಿವರು ಈ ಒಂದು ಉಸ್ತುವಾರಿಯನ್ನು ಪಾಲಿಸಿ ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ಪಾಲಿಸಿಯಲ್ಲಿ ಏನೇನು ಹೇಳಿದ್ದಾರೆ, transgender ಸಮುದಾಯಕ್ಕೆ ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಮತ್ತು ಒಂದು ಸಮಾಜದಲ್ಲಿ ಸಮಾನ ಅವಕಾಶಗಳು ಕಲ್ಪಿಸಿಕೊಡಬೇಕು. ಇವರ ಮೇಲೂ ಯಾವುದೇ ಕಳಂಕ, ತಾರತಮ್ಯ, ಹಿಂಸೆ, ದೌರ್ಜನ್ಯಗಳು ನಡೆಯದಂತೆ ಮತ್ತು ಮೇಲುಸ್ತುವಾರಿಗಳನ್ನು ಮಾಡಬೇಕು. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಸಮಿತಿ ರಚನೆ ಆಗಬೇಕು transgender ಸಮುದಾಯವನ್ನು ಒಳಗೊಂಡಂತೆ. ಮತ್ತು ರಾಜ್ಯದಲ್ಲಿ transgender ಸೆಲ್ಲು ರಚನೆ ಆಗಬೇಕು ಸಚಿವರ ಅಧ್ಯಕ್ಷತೆಯಲ್ಲಿ. ಮತ್ತು ನೋಡಲ್ ಇಲಾಖೆ ನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿರ್ದೇಶಕರು ಇದನ್ನು ಮೇಲುಸ್ತುವಾರಿಯಾಗಿ ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಆದರೆ 2017ರಿಂದ ಇಲ್ಲಿವರೆಗೂ Women Development Corporation managing director MD ಅವರು ಇದನ್ನು ಹ್ಯಾಂಡಲ್ ಮಾಡ್ತಾ ಬರ್ತಾ ಇದ್ದಾರೆ. ಪಾಲಿಸಿ ಪ್ರಕಾರ ಪಾಲಿಸಿ ಮುಂಚೆನೇ ಸರ್ಕಾರದ ಆದೇಶವನ್ನು ಇಟ್ಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ವಿಮೆನ್ ಡೆವಲಪ್ಮೆಂಟ್ ಕಾರ್ಪೊರೇಷನಿಂದ 20,000 ಸಹಾಯಧನ ಮತ್ತು 500 ರೂಪಾಯಿ ಪಿಂಚಣಿ ಸ್ಕೀಮು, ಮೈತ್ರಿ ಸ್ಕೀಮ್ ಏನು ಅನೌನ್ಸ್ ಆಗಿತ್ತು, ಆ ಸ್ಕೀಮಿನ ಆಧಾರವಾಗಿ ನೋಡ್ತಾ ಬರ್ತಾ ಇರೋದು. ಈ 30,000 ಸಹಾಯಧನ, 20,000 ಸಹಾಯಧನ ಬಿಟ್ಟರೆ ಬೇರೆ ಯಾವುದೇ ವ್ಯವಸ್ಥಿತವಾಗಿ ಕರ್ನಾಟಕ transgender ಪಾಲಿಸಿ ಅನುಷ್ಠಾನ ಆಗದೇ ಇರೋದು ವಿಪರ್ಯಾಸ ಅಂತಲೇ ಹೇಳ್ಬೋದು. ಮತ್ತು ಪಾಲಿಸಿಯಲ್ಲಿ ಇಲಾಖೆಯ ಜವಾಬ್ದಾರಿ ಏನು, ಸಮುದಾಯದ ಜವಾಬ್ದಾರಿಗಳೇನು? ಸಮುದಾಯದ ಜವಾಬ್ದಾರಿ ಸೆಲ್ಲಲ್ಲಿ ಸಮುದಾಯದ ಪ್ರತಿನಿಧಿಗಳು ಇಲ್ಲದೇನೆ ಸೆಲ್ ರಚನೆ ಆಗಿದ್ದು ಒಂದು ವಿಪರ್ಯಾಸ ಅಂತ ಹೇಳ್ಬೋದು. ಮತ್ತು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಮುದಾಯದ ಸಂಘಟನೆಯ ಪ್ರತಿನಿಧಿಗಳನ್ನು ಒಳಗೊಂಡು ಸಮಿತಿ ಮತ್ತು ಸೆಲ್ಗಳ ರಚನೆ ಆಗಬೇಕಾಗತ್ತೆ. ಅದು ಸಹ ಅಧಿಕೃತವಾಗಿ ಹಾವೇರಿ, ಯಾದಗಿರಿ ಪ್ಲಸ್ ಬಿಜಾಪುರ ಬಿಟ್ಟರೆ ಎಲ್ಲಿಯೂ ಅಧಿಕೃತವಾಗಿ ಒಂದು ಸಮಿತಿಗಳು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ರಚನೆ ಆಗದೇ ಇರೋದೇ ದೊಡ್ಡ ವಿಪರ್ಯಾಸ ಅಂತೇಳಿ. ಮುಖ್ಯವಾಗಿ ಬೇಸ್ ಲೈನ್ ಸರ್ವೆ ಆಗಬೇಕು. ಎಷ್ಟು ಜನ ರಾಜ್ಯದಲ್ಲಿ transgender ಸಮುದಾಯದ ಜನಗಳಿದ್ದಾರೆ, ಆ ಐಡೆಂಟಿಟಿಗಳಿದ್ದಾವೆ, ಅವ್ರಿಗೆ ಏನು ಸಮಸ್ಯೆ ಇದೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿರುವಂಥ ಸಮಸ್ಯೆಗಳನ್ನು ಯಾವ ರೀತಿ ಇಲಾಖೆ ಕೈಗೆ ತಗೋಬೇಕು.
ಒಂದು 2019-20ರ ಬಜೆಟಲ್ಲಿ ಹಳೆ ಸರ್ಕಾರ ಬೇಸ್ಲೈನ್ ಸರ್ವೆಗೆ ಅಂತೇಳಿ ಸಮುದಾಯದ ಸಂಘಟನೆಗಳು ನಾವುಗಳೆಲ್ಲ ಹೋಗಿ ಅವಾಗಿನ ಸಚಿವರಾದಂಥ ಶಶಿಕಲಾ ಜೊಲ್ಲೆ ಅವರಿಗೆ ಮನವಿ ಮಾಡಿ ಬೇಸ್ಲೈನ್ ಸರ್ವೆಗೆ ತಾವು ಅನುದಾನ ಇಡಲೇಬೇಕು ಈ ಸರ್ಕಾರ ಅಂತ ಹೇಳಿದಾಗ 70 ಲಕ್ಷ ಅನುದಾನವನ್ನು ಅವರು ಬಜೆಟಲ್ಲಿ ಇಡ್ತಾರೆ. 70 ಲಕ್ಷ ಇಟ್ಟ ತಕ್ಷಣವೇ ಅದು ಅನುಷ್ಠಾನ ಒಂದು ಕಡೆ ನಾವು ನೋಡಬೇಕು. 23 ಮಾರ್ಚಲ್ಲಿ ಪೈಲಟ್ ಸರ್ವೆ ಆಗಿ ನಾವು ಬಿಜಾಪುರ ಮತ್ತು ಮೈಸೂರು ಈ ಸರ್ವೆಯನ್ನು ಮಾಡ್ತಾ ಬರ್ತೀವಿ. ಬಿಜಾಪುರ ಮತ್ತು ಮೈಸೂರು ಸಭೆಗಳಾದ ತಕ್ಷಣ ಅದರ ಕುಂದುಕೊರತೆಗಳು, ಸಮಸ್ಯೆಗಳು, ರಿವ್ಯೂ ಎಲ್ಲ ಆಗುತ್ತೆ. ಆದರೆ ವಾಸ್ತವ ಆ ಸರ್ವೆ ಆಗಿ 6 ತಿಂಗಳಾದ್ರೂ ಇಂದಿನ ಸಚಿವರ ಅಧ್ಯಕ್ಷತೆಯಲ್ಲಿ ಸಭೆಯಾಗಿ ಅನುಮೋದನೆ ನಂತರ ಕರ್ನಾಟಕದಲ್ಲಿ ಸರ್ವೆ ಪ್ರಾರಂಭ ಆಗಬೇಕು. ಅದು ಸಹ ಯಾವುದೇ ಸರ್ಕಾರದ ಯಾವುದೇ ಸಚಿವರುಗಳಾಗಿರಲಿ ಇದನ್ನು ತುಂಬ ಸೀರಿಯಸ್ ಆಗಿ ನೋಡದೇ ಇರೋದು ತುಂಬ ವಿಪರ್ಯಾಸ ಅಂತಲೇ ಹೇಳ್ಬೋದು. ನಾವೇನಾದರೂ ಅಧಿಕಾರಕ್ಕೆ ಬಂದ ತಕ್ಷಣ ಲಿಂಗತ್ವ ಅಲ್ಪಸಂಖ್ಯಾತರ ನಿಗಮವನ್ನು ರಚಿಸ್ತೀವಿ, transgender ನಿಗಮವನ್ನು ರಚಿಸ್ತೀವಿ, ಅದಕ್ಕೆ ಒಂದು 100 ಕೋಟಿ ಅನುದಾನವನ್ನು ಸಹ ನೀಡ್ತೀವಿ ಅಂತೇಳಿ. ಆದರೆ ಸರ್ಕಾರ ರಚನೆಯಾಗಿ 6 ತಿಂಗಳಾದರೂ ಸಹ ನಿಗಮದ ಬಗ್ಗೆ ಯಾವುದೇ ಚಕಾರನ ಎತ್ತಾ ಇಲ್ಲ ಮತ್ತು ಅದರ ಬಗ್ಗೆ ಮಾತನಾಡ್ತಾ ಇಲ್ಲ. ಇವತ್ತು ಪಾಲಿಸಿ ಅನುಷ್ಠಾನ ಆಗಬೇಕಾದ್ರೆ ನೋಡಲ್ ಇಲಾಖೆ ವಿಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಇದೆ. ಆ ಡಿಪಾರ್ಟ್ಮೆಂಟ್ ಅಡಿಯಲ್ಲಿನೇ ಪರ್ಯಾಯ ನಿಗಮವನ್ನು ರಚನೆ ಆದರೆ ಈ ಸಮುದಾಯ ಬೇಕು ಬೇಡಗಳ ಬಗ್ಗೆ ಅಲ್ಲಿ ಚರ್ಚೆಗಳಾಗ್ತವೆ, ಅಲ್ಲಿ ವಿಚಾರಗಳು ವಿನಿಮಯ ಆಗಿ ಅನುಷ್ಠಾನಗಳು ಆಗತ್ತೆ ಅನ್ನೋದು ಒಂದು ಸಮುದಾಯದ ನಂಬಿಕೆ ಆಗಿದೆ. ಇವತ್ತು ಈ ಸರ್ಕಾರ ನಿಗಮವನ್ನು ತಕ್ಷಣ ಘೋಷಣೆ ಮಾಡಲೇಬೇಕಾಗತ್ತೆ. ನಿಗಮ ಘೋಷಣೆ ಆದರೆ ಸಪ್ರೇಟ್ ಒಂದು ಸಿಬ್ಬಂದಿಗಳ ಸ್ಟ್ರಕ್ಚರ್ ಇರುತ್ತೆ ಮತ್ತು ಅಲ್ಲಿ ಸಮುದಾಯದ ಪ್ರತಿನಿಧಿಗಳು ಸಹ ಒಳಗೊಂಡಂತೆ ಆ ನಿಗಮ ರಚನೆಯಾಗಿ ಸಮುದಾಯಕ್ಕೆ ಯಾವ ರೀತಿ ಶೈಕ್ಷಣಿಕದಲ್ಲಿ ವ್ಯವಸ್ಥಿತವಾಗಿ ಅನುಷ್ಠಾನ ಬೇಕಾಗುತ್ತೆ, ಉದ್ಯೋಗದಲ್ಲಿ ಯಾವ ರೀತಿ ಬೇಕಾಗುತ್ತೆ, ವಸತಿಗಳ ಸಮಸ್ಯೆ, ಆ ಸಮಸ್ಯೆನ ಆ ನಿಗಮಗಳೇ ಚರ್ಚೆ ಮಾಡಿಕೊಂಡು ಅನುಷ್ಠಾನ ಆಗ್ಬೋದು ಅಂತೇಳಿ ಒಂದು ಆಶಾದಾಯಕವಾಗಿದೆ. ಇತಿಹಾಸದಿಂದ ಈ ಸಮುದಾಯದ ಮೇಲೆ ಹಿಂಸೆ, ಬಹಿಷ್ಕಾರ, ದೌರ್ಜನ್ಯಗಳು ಆಗ್ತಾ ಇದ್ದಾವೆ. ಸಂವಿಧಾನ ಅನುಷ್ಠಾನಕ್ಕೆ ಬಂದು 75 ವರ್ಷದ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಆದರೆ ಈ ಸಂವಿಧಾನದ ಹಕ್ಕುಗಳು ಈ ಮನುಷ್ಯರಾಗಿರುವಂಥ ಲಿಂಗತ್ವದಲ್ಲಿ ತಾರತಮ್ಯಗಳು ಆಗ್ತಾ ಇರುವ ಸಂದರ್ಭದಲ್ಲಿ ಇದನ್ನು ಯಾವ ರೀತಿ ಈ ಸರ್ಕಾರಗಳು ಮತ್ತು ಸಂವಿಧಾನದ ಆಶಯಗಳ ಪೂರಕವಾಗಿ ನೋಡುತ್ತೆ ಅನ್ನೋದೇ ನಮ್ಮ ಮುಂದೆ ದೊಡ್ಡ ಸವಾಲಾಗಿದೆ. ನಾವು ಈ ಸಮುದಾಯ ಕೇಳ್ಕೊಳ್ಳೋದಿಷ್ಟೇ, ಪಕ್ಷಾತೀತವಾಗಿ ಈ ಸಮುದಾಯದ ವ್ಯವಸ್ಥೆಗಳಿಗೆ ಒಂದು ಸಪೋರ್ಟ್ ಮಾಡಿ ಅಂತೇಳಿ. ನಿಗಮ ತಕ್ಷಣ ಘೋಷಣೆ ಆದರೆ ಉದ್ಯೋಗದಲ್ಲಿ ಮೀಸಲಾತಿಗಳು ಯಾವ ರೀತಿ ಇರಬೇಕು ಮತ್ತು ಯಾವ ರೀತಿ ಪಾಲಿಸಿಗಳಿರಬೇಕು, ಯಾವ ರೀತಿ ಗೈಡ್ಲೈನ್ ಇರಬೇಕು, ಅದ್ರ ಬಗ್ಗೆ ಚರ್ಚೆ ಆ ಸಮುದಾಯದ ಪ್ರತಿನಿಧಿಗಳೇ ಸಹ ಚರ್ಚೆ ಮಾಡ್ತಾ ಹೋಗ್ತಾರೆ. ಸಮುದಾಯವಾಗಿ ಸಮುದಾಯದ ಸಂಘಟನೆಗಳು ಸಹ ನಾವು ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇದ್ದೀವಿ. ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸಮಿತಿ ರಚನೆ ಮಾಡೋಕ್ಕೆ ಪತ್ರಗಳು ಸಹ ಹೋಗಿದ್ದಾವೆ. ಇದನ್ನು ಮೇಲ್ವಿಚಾರಣೆ ಮಾಡುವುದು ಇಲಾಖೆಯ ಅಧಿಕಾರಿಗಳ ಜವಾಬ್ದಾರಿ ಆಗುತ್ತೆ, ಇಲ್ಲಿಯ ನಿರ್ದೇಶಕರ ಜವಾಬ್ದಾರಿಗಳಾಗುತ್ತೆ. ಮತ್ತು ಸಚಿವರು ಅದನ್ನು ಕಾಲ ಕಾಲಕ್ಕೆ ಫಾಲೋಅಪ್ ಮಾಡಿ ಮೇಲ್ವಿಚಾರಣೆ ಮಾಡಿದರೆ ಈ ಸಮುದಾಯಕ್ಕೆ ಎಲ್ಲೋ ಒಂದು ವ್ಯವಸ್ಥಿತವಾಗಿ ಈ ಪಾಲಿಸಿ ಅನುಷ್ಠಾನ ಆದರೆ ಸಮುದಾಯದಲ್ಲಿ ಹಲವು ಬದಲಾವಣೆಗಳನ್ನು ಖಂಡಿತ ಕಾಣ್ಬೋದು ಅಂತೇಳಿ ಒಂದು ಆಶಾದಾಯಕವಾಗಿ ಇವತ್ತಿನವರೆಗೂ ಈ ಸಮುದಾಯ ಸರ್ಕಾರದ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡು ಮತ್ತು ಯಾವುದೇ ಸರ್ಕಾರ, ಪ್ರತಿ ಸರ್ಕಾರದ ಮೇಲೆ ನಾವು ನಂಬಿಕೆಯನ್ನು ಇಟ್ಕೊಂಡು ನಮ್ಮ ಹಕ್ಕೊತ್ತಾಯಗಳು, ಬೇಡಿಕೆಗಳು, ಡಿಮ್ಯಾಂಡ್ಸ್ಗಳು ಮಾಡ್ತಾನೆ ಬರ್ತಾ ಇದ್ದೀವಿ. ಆದರೆ ನಾವು ಮಾಡಿದಂಥ ಪೇಪರ್ ಜಾಸ್ತಿ ಆಗ್ತಾ ಇದೆ ಹೊರತು ಅದು ಅನುಷ್ಠಾನ ಆಗ್ತಾ ಇಲ್ಲ. ನಾವು ಡಿಮ್ಯಾಂಡ್ಸ್ ಮಾಡಿದಂಥ ಅಕ್ನಾಲೇಜ್ಮೆಂಟ್ ಸಹ ಏನಿಲ್ಲ ಅಂದರೂ 2 ಟ್ರಂಕ್ಗಳಾಗಿ ಹೋಗುತ್ತೆ, ಒಂದು 10-15 ಸಾವಿರ ಅಕ್ನಾಲೇಜ್ಮೆಂಟ್ ಆಗಿ ಹೋಗುತ್ತೆ. ಆದರೆ ಸರ್ಕಾರಗಳು ವ್ಯವಸ್ಥಿತವಾಗಿ ಅನುಷ್ಠಾನ ಆಗದೇ ಇರೋದು ತುಂಬ ಬೇಸರ ಇದೆ ಟ್ರಾನ್ಸ್ ಸಮುದಾಯದಲ್ಲಿಯೂ. ತಕ್ಷಣ ಮಾಡುತ್ತೆ ಅಂತೇಳಿ ಆಶಾದಾಯಕವಾಗಿ ಒಂದು ಅಭಿಲಾಷವನ್ನು ಇಟ್ಕೊಂಡು ಸಂವಿಧಾನದ ಆಶಯಗಳನ್ನು ತಾವು ಗಾಳಿಗೆ ತೋರದೆ ವ್ಯವಸ್ಥಿತವಾಗಿ ಅನುಷ್ಠಾನ ಮಾಡಬೇಕಂತ ನಾವು ಒತ್ತಾಯಿಸ್ತೀವಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.